ದೇಶದ ಅಭಿವೃದ್ಧಿಗೆ ದುಡಿಯುತ್ತಿರುವ ರೈತರು ವ್ಯವಸಾಯ ಬಿಟ್ಟು ಪಟ್ಟಣಗಳ ಕಡೆ ಮುಖ ಮಾಡ್ತಿದ್ದು, ರೈತರನ್ನ ಅಭಿವೃದ್ಧಿಪಡಿಸುವ ದೃಷ್ಟಿಯಿಂದ ಭೂಮಿಪುತ್ರ ಫೌಂಡೇಶನ್ ಅನ್ನು ರಾಜ್ಯಾದ್ಯಂತ ಅಸ್ತಿತ್ವಕ್ಕೆ ತರಲಾಗ್ತಾ ಇದೆ ಅಂತ ಫೌಂಡೇಶನ್ನ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಆರ್ಯ ಲೋಕೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೈತರಿಗೆ ವ್ಯವಸಾಯದ ಬಗ್ಗೆ ವ್ಯವಸಾಯವನ್ನು ಲಾಭದಾಯಕವಾಗಿ ರೂಪಿಸಿಕೊಳ್ಳುವ ಸಲುವಾಗಿ ಹಾಗೂ ರೈತರಿಗೆ ದೊರೆಯುವ ಸರ್ಕಾರಿ ಯೋಜನೆಗಳನ್ನು ದೊರಕಿಸುವುದು ನಮ್ಮ ಉದ್ದೇಶವಾಗಿದೆ ಎಂದರು. ನಮ್ಮ ಸಂಘಟನೆಯು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳ ತಾಲೂಕು, ಹಳ್ಳಿಗಳಲ್ಲಿ ಆಸಕ್ತ ಸದಸ್ಯರನ್ನು ಹೊಂದಿದ್ದು, ಪ್ರತಿ ರೈತನ ಮನೆಗೆ ಸರ್ಕಾರಿ ಸವಲತ್ತು ಯೋಜನೆಗಳನ್ನು ತಲುಪಿಸಲು ಹಾಗೂ ಅಧಿಕಾರಿಗಳು ಮತ್ತು ರೈತರ ನಡುವಿನ ಉತ್ತಮ ಸಂಬಂಧ ಬೆಳೆಸುವ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತದೆ ಅಂತ ಹೇಳಿದರು. ಅಲ್ಲದೆ ರೈತರಿಗಾಗಿ ರಾಜ್ಯದಲ್ಲಿ ರೈತ ರಕ್ಷಣಾ ಅಭಿಯಾನ, ರಾಸಾಯನಿಕ ಮುಕ್ತ ಅಭಿಯಾನ, ಅಧಿಕ ಇಳುವರಿ ಪೋಷಕಾಂಶ ಕೊರತೆ ಚರ್ಚೆ, ರೈತ ಜಾಗೃತಿ ಅಭಿಯಾನ, ಮರಳಿ ಗೂಡಿಗೆ ಅಭಿಯಾನ, ಅನ್ನದ ಋಣ ಅಭಿಯಾನ, ನಿರಾಳ ಕಾರ್ಯಕ್ರಮ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಫೌಂಡೇಶನ್ ವತಿಯಿಂದ ನಡೆಸಲಾಗ್ತಾ ಇದೆ ಎಂದರು.
ರೈತರ ಕ್ಷೇಮಾಭಿವೃದ್ಧಿ ಮತ್ತು ರೈತರಿಗೆ ಒಂದಷ್ಟು ಸಪೋರ್ಟು ಮತ್ತು ಅವರ ಅಭಿವೃದ್ಧಿ ಕಾರ್ಯಗಳನ್ನು ನಾವು ನಮ್ಮ ಫೌಂಡೇಶನ್ ವತಿಯಿಂದ ನಾವು ಮಾಡಬೇಕು ಅನ್ನೋ ಕಾರ್ಯಕ್ರಮದಿಂದಲೇ ನಾವು ಇದನ್ನು ಮಾಡ್ತಾಯಿದ್ದೀವಿ. ಇದರಲ್ಲಿ ನಾವು ಸುಮಾರು 42 ರೀತಿಯ ಕಾರ್ಯಕ್ರಮಗಳನ್ನು ನಮ್ಮ ಭೂಮಿಪುತ್ರ ಫೌಂಡೇಶನಿಂದ ನಾವು ಮಾಡ್ತಾಯಿದ್ದೀವಿ. ಇದು ಕರ್ನಾಟಕದಾದ್ಯಂತ ಮಾಡ್ತಾಯಿದ್ದೀವಿ. ಪ್ರತಿ ಜಿಲ್ಲೆ ಮತ್ತು ಪ್ರತಿ ತಾಲೂಕಲ್ಲೂ ಕೂಡ ಇದನ್ನು ನಾವು ಮಾಡ್ತಾಯಿದ್ದೀವಿ. ಮತ್ತು ಇದನ್ನು ಮಾಡೋದಕ್ಕೆ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಬ್ಯಾಕ್ಗ್ರೌಂಡು ಕೂಡ ರೈತರ ಕುಟುಂಬದಿಂದಲೇ ನಾವು ಬಂದವರು. ಈಗ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅನ್ನದ ಅವಶ್ಯಕತೆ ಇದೆ. ಅದು ಯಾವುದೇ ಕ್ಷೇತ್ರದಲ್ಲಿ ಅವ್ರು ಕೆಲಸ ಮಾಡ್ತಾ ಇರ್ಬೋದು, ಬಟ್ ಅವನು ಕೂಡ ಅನ್ನವನ್ನು ತಿನ್ನಲೇಬೇಕಾಗುತ್ತೆ. ಮತ್ತು ಈ ದೇಶ ಅಭಿವೃದ್ಧಿ ಆಗಬೇಕು ಅಂತಂದರೆ ಒಬ್ಬ ಯೋಧ, ಇನ್ನೊಬ್ಬ ಮತ್ತು ರೈತ, ಇವರಿಬ್ಬರು ಅಭಿವೃದ್ಧಿ ಆದ್ರೇ ಆ ದೇಶದ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ. ಹೀಗಾಗಿ ನಾವು ತುಂಬ ಜನ ಆ ರೈತರಿಗೋಸ್ಕರ ಹೋರಾಟ ಮಾಡ್ತಾನೇ ಇದ್ದೀವಿ. ಆದರೆ ಯಾವುದೇ ರೀತಿಯಾದ ಅದಕ್ಕೆ ಸಹಕಾರವಾದಂಥ ಒಂದು ರಿಸಲ್ಟು ಬರ್ತಾಯಿಲ್ಲ. ಈ ಕಾರಣದಿಂದನೇ ನಾವೇನು ಮಾಡ್ತಾಯಿದ್ದೀವಿ, ಸುಮಾರು ರಾಜ್ಯಾದ್ಯಂತ ಲೀಡರ್ಸ್ಗಳು, ನಮ್ಮ ಥರ ಸೇವಾ ಮನೋಭಾವ, ಸಮಾಜಮುಖಿ ಕಾರ್ಯಗಳಲ್ಲಿ ಆಸಕ್ತಿ ಇರುವಂಥವ್ರು, ಇಂಥವ್ರನ್ನೆಲ್ಲ ನಾವು ಒಗ್ಗೂಡಿಸ್ಕೊಂಡು ಅವ್ರಿಗೆ ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ ಲೀಡರ್ಶಿಪ್ನ ಕೊಟ್ಕೊಂಡು, ಮತ್ತು ಅವರು ಬೇರೆ ಬೇರೆ ಬ್ಯಾಕ್ಗ್ರೌಂಡಲ್ಲಿ ಅವ್ರು ಕೆಲಸ ಮಾಡ್ಕೊಂಡಿರ್ತಾರೆ. ಮತ್ತು ಪ್ರತಿದಿನ 1 ಗಂಟೆ 2 ಗಂಟೆ ಈ ರೈತರಿಗೋಸ್ಕರ ಅಂತಲೇ ನಾವು ನಮ್ಮ ಅಮೂಲ್ಯವಾದ ಸಮಯನ ಇಟ್ಕೊಂಡು ನಾವು ಈ ಭೂಮಿಪುತ್ರ ಫೌಂಡೇಶನಲ್ಲಿ ನಮ್ಮ ಧ್ಯೇಯೋದ್ದೇಶಗಳು ಮತ್ತು ವ್ಯವಸ್ಥೆಗಳನ್ನು ಒಂದು ರೂಪುರೇಷೆಗಳನ್ನ ರೂಪಿಸ್ಕೊಂಡು ನಾವು ಅದನ್ನು ಮಾಡೋದಕ್ಕೆ ಇದು ಮಾಡ್ತಾಯಿದ್ದೀವಿ. ಇದರಲ್ಲಿ ನಮ್ಮಲ್ಲಿ ಮುಖ್ಯವಾಗಿ ರೈತ ರಕ್ಷಣಾ ಅಭಿಯಾನ ಮತ್ತು ರಾಸಾಯನಿಕ ಮುಕ್ತ ಅಭಿಯಾನ ಮತ್ತು ಅಧಿಕ ಇಳುವರಿ ಮತ್ತು ಪೋಷಕಾಂಶ ಕೊರತೆ ಮತ್ತು ರೈತ ಜಾಗೃತಿ ಅಭಿಯಾನ, ಮರಳಿ ಗೂಡಿಗೆ ಅಭಿಯಾನ, ಅನ್ನದ ಋಣ ಅಭಿಯಾನ, ನಿರಾಳ ಕಾರ್ಯಕ್ರಮ, ಹೀಗೆ ನಾನಾ ರೀತಿಯ ಕಾರ್ಯಕ್ರಮಗಳನ್ನು ನಮ್ಮ ಭೂಮಿಪುತ್ರ ಫೌಂಡೇಶನಿಂದ ನಾವು ಮಾಡ್ತಾಯಿದ್ದೀವಿ. ಅದರಲ್ಲಿ ಬಂದು ರೈತ ರಕ್ಷಣಾ ಅಭಿಯಾನ ಅಂತಂದರೆ, ಈಗ ತುಂಬ ಜನ ರೈತರು ಸಾಲದಲ್ಲೇ ಮುಳುಗ್ತಾ ಇರೋದ್ರಿಂದ ಅವ್ರಿಗೆ ನಮ್ಮ ಸಹಾಯ ಹಸ್ತದ ಅವಶ್ಯಕತೆ ಇದೆ. ನಾವು ಸಹಾಯ ಹಸ್ತ ಅಂತಂದರೆ ನಮ್ಮ ಜೇಬಿನಿಂದ ತೆಗೆದು ಕೊಡುವಂಥದ್ದಲ್ಲ ಮತ್ತು ನಾವಂಥ ಆರ್ಥಿಕವಾಗಿ ಸದೃಢರಾಗೂ ಇಲ್ಲ, ನಾವು ಬಡ ಕುಟುಂಬದಲ್ಲೇ ಬಂದಂಥವ್ರು. ಈ ಕಾರಣದಿಂದ ಸರ್ಕಾರದಿಂದ ರೈತರಿಗೆ ನಾನಾ ರೀತಿಯ ಸೌಲಭ್ಯಗಳು, ಯೋಜನೆಗಳು ಬರ್ತಾ ಇದೆ. ಅದು ಸರಿಯಾದ ರೀತಿಯಲ್ಲಿ ಸರಿಯಾದ ವ್ಯಕ್ತಿಗೆ ತಲುಪಿದ್ರೆ ಅಷ್ಟೇ ಸಾಕು, ಅವರು ತಾನಾಗೆ ಅಭಿವೃದ್ಧಿ ಆಗೋದಕ್ಕೆ ಸಹಾಯ ಆಗುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಪ್ರಣವ್, ಶಂಕರಲಿಂಗೇಗೌಡ, ಸಚಿನ್, ಮಂಜುನಾಥ್ ಹಾಜರಿದ್ದರು.